Hi friends, welcome to Preethi Poorna YouTube channel. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಇದು ನನ್ನ ಹೊಸ ವರ್ಷದ ಯೂಟ್ಯೂಬ್ನ ಫಸ್ಟ್ ವಿಡಿಯೋ. ಈ ಚಾನಲ್ನಲ್ಲಿ ನಾನು cooking, travel, lifestyle and home routines ಬಗ್ಗೆ ಶೇರ್ ಮಾಡ್ಕೋತೀನಿ. ಇನ್ನು ಪ್ರತಿ ವರ್ಷ friends ಎಲ್ಲ ಮನೇಲೇ ಸೇರಿ ಮಜಾ ಮಾಡ್ತಿದ್ವಿ. ಸೊ ಈ ವರ್ಷ ಕೂಡ ನಾವೆಲ್ಲರೂ ಮೀಟ್ ಆಗಿದ್ವಿ. ಅದು ಈ ಥರ ಇತ್ತು. ಈಗ ಸ್ಟಾರ್ಟ್ ಆಯಿತು ನೋಡಿ ನಮ್ಮ ಡ್ಯಾನ್ಸು. ಸೊ ಇದಕ್ಕೆ ಯಾವುದೇ ಥರ ಸ್ಟೆಪ್ಪು ಆ ಥರ ಎಲ್ಲ ಏನಿರಲ್ಲ, ಮನಸ್ಸಿಗೆ ಹೇಗೆ ಬರುತ್ತೋ ಹಾಗೆ ಡ್ಯಾನ್ಸ್ ಮಾಡಿ ಮಜಾ ಮಾಡ್ತಿರ್ತೀವಿ. ಚಂದು ಬೇರೆ ಫ್ರೆಂಡ್ಸ್ಗೆಲ್ಲ ವೀಡಿಯೋ ಕಾಲ್ ಮಾಡಿ ವಿಶ್ ಮಾಡ್ತಿದ್ರು, ಜೊತೆಗೆ ರೇಗಿಸ್ತಾಯಿದ್ರು. ಅದು ಹೇಗಿರುತ್ತೆ ಅಂತಂದರೆ ವಿಶ್ ಮಾಡ್ದಂಗೂ ಇರುತ್ತೆ, ಈ ಕಡೆ ಅವ್ರನ್ನ ರೇಗಿಸ್ದಂಗೂ ಇರುತ್ತೆ, ದಟ್ ನಾವೆಲ್ಲ ಮಜಾ ಮಾಡ್ತಾಯಿದ್ದೀವಿ ಅಂತ. ಇನ್ನೂ ಸ್ವಲ್ಪ friends ಎಲ್ಲ ಬರಲಿಲ್ಲ, because ಅವ್ರಿಗೆಲ್ಲ ತುಂಬ ಕೆಲಸ ಇತ್ತು ಅಂತ ಹೇಳಿ. ನೋಡೋಣ ನೆಕ್ಸ್ಟ್ ಇಯರ್ ಆದರೂ ಎಲ್ಲರೂ ಮೀಟ್ ಆಗ್ತೀವಾ ಅಂತ ಹೇಳಿ. ಇದು ಕೇಕು ನಾವು ತಂದಿದ್ದಂಥದ್ದು, ಚೆನ್ನಾಗಿತ್ತು. ಸೊ ಇದು ನಾವು ಕೊನೆಯದಾಗಿ ಎಲ್ಲರೂ ತೊಗೊಂಡಂಥ ಫೋಟೋ. ಇನ್ನು ನನಗೆ ಈ ಹೊಸ ವರ್ಷ ಏಳು ಗಂಟೆಗೆ ಎದ್ದೇಳೋದ್ರ ಮುಖಾಂತರ ಸ್ಟಾರ್ಟ್ ಆಯಿತು. ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷ ಅಲ್ಲದೆ ಇದ್ದರೂ ಕೂಡ ಕ್ಯಾಲೆಂಡರ್ ಇಯರ್ನ ಮೊದಲನೇ ದಿನ ಅನ್ನೋದೇ ಒಂಥರ ಖುಷಿ. ಕಿಚನೆಲ್ಲ ಸ್ವಲ್ಪ ಮೆಸ್ಸಪ್ ಆಗಿತ್ತು, ಸೊ ನಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಪಾತ್ರೆ ಕೂಡ ಸ್ವಲ್ಪ ಇತ್ತು, ಅದು ಕೂಡ ವಾಶ್ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅದು ಕೂಡ ಒಂದು ಅರ್ಧ ಗಂಟೆ ಆಯಿತು. ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆ ಕೆಲಸ ಅಂದ್ರೇ ಹಾಗೆ ಅನಿಸುತ್ತೆ, ಎಷ್ಟು ಮಾಡಿದ್ರೂ ಮುಗಿಯಲ್ಲ, ಏನೋ ಒಂದು ಇದ್ದೇ ಇರುತ್ತೆ. ಅದರಲ್ಲೂ ಈ ಥರ ಸ್ಪೆಷಲಾಗಿ ಏನಾದರೂ ವೆಕೇಷನ್ಸ್ ಇತ್ತು ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ. ಕಸ ಗುಡಿಸ್ಕೊಂಡು ಎಲ್ಲ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಸೊ ನಾನು ಕ್ಲೀನ್ ಮಾಡಿ ಹಾಗೆ ಇಮಿಡಿಯೇಟಾಗಿ ಸ್ನಾನ ಮಾಡೋಕ್ಕೆ ಹೊರಟು, ಚಂದು ನನಗಿಂತ ಮುಂಚೆನೇ ಸ್ನಾನ ಮಾಡ್ಕೊಂಡಿದ್ರು. ಸ್ನಾನ ಮಾಡ್ಕೊಂಬಂದು ನಾನೆಲ್ಲ ಪೂಜೆಗೆ ರೆಡಿ ಮಾಡಿ ಚಂದು ಕೂಡ ಬಂದು ನನ್ನ ಜೊತೆ ಪೂಜೆಗೆ ಜಾಯಿನ್ ಆದರು. ಮನೇಲೆಲ್ಲ ಪೂಜೆ ಮುಗಿಸಿ ನಾವಿಬ್ಬರು ಹೊರಟಿದ್ದು ನಮ್ಮನೆ ಹತ್ರನೇ ಇರೋ ಆಂಜನೇಯ ಟೆಂಪಲ್ಗೆ. ಇವತ್ತು ಏನು ಅಂತ ರಶ್ ಇರಲಿಲ್ಲ, ಬಟ್ ತುಂಬ ಲೇಟ್ ಆದ್ರೂ ಟೆಂಪಲ್ ಓಪನ್ ಇತ್ತು. newyear ಅಲ್ವಾ, ಅದಕ್ಕೋಸ್ಕರ ಅನಿಸುತ್ತೆ. ಅಲ್ಲಿ ಕೂಡ ದೇವ್ರ ದರ್ಶನ ಚೆನ್ನಾಗಾಯಿತು. ಸೊ ಅಲ್ಲಿ ದೇವರಿಗೆ ಪೂಜೆ ಮುಗಿಸಿ ಹೋಟೆಲ್ಗೆ ಟಿಫನ್ ಮಾಡೋಕ್ಕೆ ಹೊರಟ್ವಿ. ಇದಾಗಿತ್ತು ನಮ್ಮ ಹೊಸ ವರ್ಷದ ಮೊದಲನೇ ದಿನದ ಮೊದಲನೇ ವಿಡಿಯೋ. ನಿಮಗೆ ಈ ಸ್ಯಾರಿ ಆ್ಯಕ್ಚುಲಿ ನನ್ನ ಒನ್ ಆಫ್ my favourite. ತುಂಬ ಸ್ಮೂತಾಗಿದೆ, ಹಾಕ್ಕೊಂಡ್ರೂ ಅಷ್ಟೇ ಅಷ್ಟೇ ಚೆನ್ನಾಗಿ ಕಾಣುತ್ತೆ, ಏನೋ ಒಂಥರ ಹೈಲೈಟಾಗಿ. ಸೊ ನನ್ನ one of the favourite sari ಅಂತಲೇ ಹೇಳ್ಬೋದು. ಸೊ ಇವತ್ತು ಅದೇ ಸೀರೆನ ಉಟ್ಟಿದ್ದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. Love you all, bye.